ಕೆಸರುಗದ್ದೆಯಲ್ಲಿ ತರಕಾರಿ ಮಾರಾಟ, ಪಟ್ಟಣ ಪಂಚಾಯಿತಿಯವರಿಗೆ ಹಿಡಿಶಾಪ. ಭಾನುವಾರ ರಾತ್ರಿ ಸುರಿದ ಮಳೆಯಿಂದ ತರಕಾರಿ ಮಾರಾಟ ಸ್ಥಳ ಕೆಸರುಗದ್ದೆಯಂತಾಗಿದೆ. ಹರಿದ ಚರಂಡಿ ನೀರನ್ನೇ ರೈತರು ಶುಚಿಗೊಳಿಸಿ ಪಟ್ಟಣದಲ್ಲಿ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದರೂ ಈವರೆಗೂ ಸಂತೆಕಟ್ಟೆ ನಿರ್ಮಾಣ ಮಾಡದ ಪಟ್ಟಣ ಪಂಚಾಯಿತಿಯವರ ಧೋರಣೆಗೆ ಹಿಡಿಶಾಪ ಹಾಕಿದ ಘಟನೆ ಸೋಮವಾರ ನಡೆದಿತ್ತು. ರಿಟೇಕ್ ಸೋಮವಾರ ನಡೆಯಿತು. ಬೆಳಗ್ಗೆ ನಿಂತ ಕೊಳಚೆ ನೀರನ್ನ ರೈತ ಮಹಿಳೆಯರೇ ಶುಚಿಗೊಳಿಸಿದ್ದು ಕೆಸರುಗದ್ದೆಯಲ್ಲಿಯೇ ಮಳೆಗಾಲದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ತರಕಾರಿ, ಮಸಾಲೆ, ಹಣ್ಣು ಹಂಪಲ ವ್ಯಾಪಾರ ಮಾಡುತ್ತಿದ್ದೇವೆ. ಈ ಅವ್ಯವಸ್ಥೆ ಕಂಡರೂ ಕಾಣದಂತೆ ವರ್ತಿಸುತ್ತಿರುವ ಪಟ್ಟಣ ಪಂಚಾಯಿತಿ ಹಾಗೂ ಜನಪ್ರತಿನಿಧಿಗಳು ಸೂಕ್ತ ಸ್ಥಳ ಗುರುತಿಸಿ ಸಂತೆಕಟ್ಟೆ ನಿರ್ಮಿಸುತ್ತಿಲ್ಲ ಎಂದು ಆರೋಪಿಸಿದರು. ಹಂದಿ ನಾಯಿಗಳ ಮಧ್ಯೆ ವ್ಯಾಪಾರ, ನಾನಾ ಬಗೆಯ ತುಟ್ಟಿ ತರಕಾರಿ ನಿಂತ ಕೆಸರು ಗದ್ದೆ ಹಾಗೂ ಮಹಿಳೆಯ ಚರಂಡಿ ನೀರಲ್ಲಿಯೇ ವ್ಯಾಪಾರ ಮಾಡುತ್ತಿರುವ ಮಹಿಳೆಯರು ಮಾರಾಟದ ವೇಳೆ ಹಂದಿ ನಾಯಿಗಳನ್ನು ಓಡಿಸಿ ಮಾರಾಟ ಮಾಡುತ್ತಿದ್ದೇವೆ. ಕಾಲು ಜಾರಿ ಬೀಳುವ ಸ್ಥಿತಿಯಲ್ಲಿಯೇ ವೃದ್ಧರು, ಪುರುಷರು ಹಾಗೂ ಮಹಿಳಾ ಗ್ರಾಹಕರು ನಮ್ಮ ಅಂಗಡಿಗೆ ಜೀವ ಹಿಡಿದು ಬರಬೇಕಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರೂ ತಾ ಪಟ್ಟಣ ಪಂಚಾಯಿತಿ ತಾತ್ಕಾಲಿಕವಾದರೂ ಮಳೆಗಾಲದಲ್ಲಿ ಸೂಕ್ತ ಸ್ಥಳ ಗುರುತಿಸಲು ಮುಂದೆ ಬಂದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕರ ಬಿಡಲ್ಲ, ಸೂಕ್ತ ಸ್ಥಳವೇ ಇಲ್ಲ. ಚರಂಡಿಗಳ ಮೇಲೆ ಕುಳಿತು ಅಥವಾ ಬೇರೆ ಅಂಗಡಿ ಮುಂಗಟ್ಟುಗಳ ಎದುರು ಕುಳಿತು ವ್ಯಾಪಾರ ಮಾಡುತ್ತಿರುವ ನಮಗೆ ಪಟ್ಟಣ ಪಂಚಾಯಿತಿಯವರು ಕರ ವಸೂಲಿ ಮಾತ್ರ ಬಿಟ್ಟಿಲ್ಲ. ನಮಗೆ ಸೂಕ್ತ ಸ್ಥಳ ಒದಗಿಸಿ ಕರ ವಸೂಲಿ ಮಾಡಿ ಮಾನವೀಯತೆ ಮೆರೆಯಲಿ ಎಂದು ಕೆಸರು ಹಾಗೂ ಚರಂಡಿ ಕೊಳಚೆ ನೀರು ಶುಚಿಗೊಳಿಸಿದ ಮಹಿಳೆಯರು ಸವಾಲು ಹಾಕಿದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಹೆಸರು ಕಮಲಾ ಭಜಂತ್ರಿ ಅಂತ. ಇವತ್ತು ಈ ನ್ಯೂಸ್ ಮಾಡೋಕ್ಕೆ ಒಂದು ಕಾರಣ ಇದೆ. ಏನು ಅಂದರೆ, ಮಳೆಗಾಲ ಬಂದರೆ ನಮ್ಮ ನಾಲತವಾಡ ಪಟ್ ನಾಲತ್ವಾಡದಲ್ಲಿ ಸಂತೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿದೆ ಸೋಮವಾರ ದಿನ. ಆಮೇಲೆ ದಿನಾಲೂ ಅದೇ ರೀತಿ ಅಟ್ಲೀಸ್ಟ್ ಮಳೆಗಾಲದಲ್ಲಾದ್ರು ನಮ್ಮ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಾದಂಥ ಸ್ಥಿತಿ ಇದ್ದರೂ ಕೂಡ ಗ್ರಾಮ ಪಂಚಾಯತ್ ನಮ್ಮ ಪಂಚಾಯತಿಯವರು ಇದ್ರ ಬಗ್ಗೆ ಗಮನನೂ ಹರಿಸ್ತಾ ಇಲ್ಲ. ಎಷ್ಟು ಹೊಲಸೈತಂದ್ರೆ ನಿಜವಾಗಿ ನಮ್ಗೆ ಇವತ್ತು ನಾಲತವಾಡ ಸಂತಿ ನೋಡ್ಬಿಟ್ರೆ ಹುಚ್ಚುದು ಎಲ್ಲ ಹಿಡಿತದೆ. ಹಾಗಾಗಿ ಅಷ್ಟು ಹೊಲಸು. ನಾವೇ ದಿನಾ ನಾವೇ ಕಸ ಹುಡ್ಕೋಬೇಕು, ಅಲ್ಲಿ ಬಂದು ವ್ಯಾಪಾರ ಮಾಡಬೇಕು. ನಾವು ತಲ ತಳ ತಲಾಂತರದಿಂದ ನಾವೇ ವ್ಯಾಪಾರ ಮಾಡ್ಕೋತ ಬಂದೀವಿ. ಅಲ್ಲಿ ಅಂಗಡಿಗಳು ಹಚ್ತೀವಿ, ಹಣ್ಣಿನ ವ್ಯಾಪಾರಗಳು. ನಮ್ಮ ಜನನೇ ಜಾಸ್ತಿ ಇರೋದು ಬಜಾರ್ದಲ್ಲಿ. ಆದರೆ ನಾವೇ ಕಸ ಹುಡ್ಕೋಬೇಕು, ನಾವೇ ಕಸ ತೊಗೊಂಡು ಹೋಗಿ ತುಂಬಿ ತುಂಬಿಡಬೇಕು. ಎಂಥ ಪರಿಸ್ಥಿತಿ ನೋಡ್ರಿ. ವ್ಯಾಪಾರಸ್ಥರೇ ಮೊದಲು ಮೊದಲು ಕಸ ಹುಡ್ಕೊಂಡು ನಾವೇ ಕೆಲಸ ಮಾಡ್ಕೋಬೇಕಲ್ಲಿ. ನಾವೇ ಸ್ವಚ್ಛ ಮಾಡ್ಕೊಂಡು ನೀರು ಹುಡ್ಕೊಂಡು ಕಸ ಕಸ ಹುಡುಗಿ ತುಂಬಿ ಚೆಲ್ಲಿ ಇಡಬೇಕು. ಹಂದಿಗಳು ಎಲ್ಲ ಅಲ್ಲೇ ಸಗಣಿ ಮಾಡಿರ್ತಾವು, ಅದೆಲ್ಲ ನೋಡಕ್ಕೆ ಹೇಸಿಗೆ. ಮತ್ತು ಈ ಮಳೆ.